ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಬಸುರಾಜ್ ಇವತ್ತಿನ ಈ ಸಚಿವ ಸಂಪುಟ ಸಭೆ ಇದೆಯಲ್ಲ ಭಾರಿ ಕುತೂಹಲ ಕೆರಳಿಸ್ತಾ ಇದೆ ನಂದಿ ಬೆಟ್ಟದಲ್ಲಿ ಮಾಡ್ತಿರುವಂತಹ ಸಭೆ ಇವತ್ತಿನ ಸಭೆಯ ಅಜೆಂಡಾ ಏನು ಬಸವರಾಜ್ ರಂಜಿತ್ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಬಳಿಕ ಒಂದಷ್ಟು ಹೊಸ ಬದಲಾವಣೆಗಳನ್ನ ಮಾಡ್ಬೇಕನ್ನುವಂತ ದೇಹ ಉದ್ದೇಶದಿಂದ ಹೊಲೇವಾರು ಕ್ಯಾಬಿನೆಟ್ ಗಳನ್ನ ಮಾಡ್ತಾ ಇದೆ ಹಿಂದೆ ಕಲಬುರಗಿ ವಿಭಾಗದ ಸಭೆಯನ್ನ ಕ್ಯಾಬಿನೆಟ್ ಸಭೆಯನ್ನ ಮಾಡಲಾಗಿತ್ತು ಆಮೇಲೆ ಮೈಸೂರು ವಿಭಾಗದ ಕ್ಯಾಬಿನೆಟ್ ಸಭೆಯನ್ನ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕೂಡ ಮಾಡಲಾಗಿತ್ತು ಈಗ ಬೆಂಗಳೂರು ವಲಯದ ಸಭೆಯನ್ನ ಚಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಕೋಲಾರ ಚಿಕ್ಕಬಳ್ಳಾಪುರ ತುಮಕೂರು ಬೆಂಗಳೂರು ಗ್ರಾಮಾಂತರ ಆ ರಾಮನಗರ ಜಿಲ್ಲೆ ಎಲ್ಲಾ ಜಿಲ್ಲೆಗಳನ್ನ ಒಳಗೊಂಡಂತೆ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಇಲ್ಲೊಂದಿಷ್ಟು ನಿರ್ಧಾರಗಳಾಗುವಂತದ್ದು ಇಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನ ಒಂದಷ್ಟು ಬಗೆಹರಿಸುವ ನಿಟ್ಟಿನಲ್ಲಿ ಕ್ಯಾಬಿನೆಟ್ ಅಲ್ಲಿ ಮಹತ್ವವಾದಂತಹ ತೀರ್ಮಾನಗಳು ಆಗ್ತಾ ಇದಾವೆ ಇನ್ನು ಇನ್ನೊಂದು ಗಮನಿಸತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಒಂದಷ್ಟು ಜಿಲ್ಲೆಗಳ ಹೆಸರನ್ನ ಬದಲಾವಣೆ ಮಾಡ್ತಕ್ಕಂಥದ್ದು ಆ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನ ಈಗಾಗಲೇ ಘೋಷಣೆ ಮಾಡಲಾಗಿರ್ತಕ್ಕಂಥದ್ದು ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಬೆಂಗಳೂರು ಆ ಉತ್ತರ ಜಿಲ್ಲೆ ಅನ್ನುವಂತ ಒಂದು ಮರುನಾಮಕರಣ ಮಾಡೋದಕ್ಕೆ ಸರ್ಕಾರ ಹೊರಟಿರ್ತಕ್ಕಂಥದ್ದು ಇದು ಬಹಳ ಪ್ರಮುಖವಾದಂತ ಘಟ್ಟ ಆಗುತ್ತೆ ಯಾಕಂದ್ರೆ ಈ ಭಾಗದ ಜನತೆಗೆ ಅದರ ಜೊತೆ ಜೊತೆಗೆ ಬಾಗೇಪಲ್ಲಿ ಹೆಸರನ್ನ ಬಾಗೆ ನಗರ ಅನ್ನುವಂತಹ ಹೆಸರನ್ನಾಗಿ ಮಾಡತಕ್ಕಂಥದ್ದು ತೆಲುಗು ಪದವನ್ನ ತೆಗೆದು ಕನ್ನಡದ ಪದವನ್ನ ಸೇರ್ತಕ್ಕಂಥದ್ದು ಇನ್ನು ಉಳಿದಂತೆ ಆ ವಸ್ತಿ ಇಲಾಖೆ ವತಿಯಿಂದ ವಸ್ತಿ ಶಾಲೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಕಾರ್ಮಿಕ ಇಲಾಖೆ ಈಗ ಮುಂದಾಗಿರ್ತಕ್ಕಂಥದ್ದು ಮೂವತ್ತೊಂದು ಜಿಲ್ಲೆಗಳಲ್ಲಿ ಸಾವಿರದ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ದೊಡ್ಡ ಮಟ್ಟದ ಇದೊಂದು ಯೋಜನೆ ಆಗಿರ್ತಕ್ಕಂಥದ್ದು ಇದಕ್ಕೆ ಇವತ್ತು ಕ್ಯಾಬಿನೆಟ್ ಅನುಮೋದನೆ ನೀಡುವಂತಹ ಸಾಧ್ಯತೆಗಳಿದಾವೆ ಇನ್ನು ಂತೆ ತುಮಕೂರು ಚಿಕ್ಕಬಳ್ಳಾಪುರ ಕೋಲಾರ ಭಾಗದ ಕೆಲವೊಂದಷ್ಟು ನೀರು ತುಂಬಿಸತಕ್ಕಂತ ಯೋಜನೆಗಳು ಕೂಡ ಕ್ಯಾಬಿನೆಟ್ ಅನುಮೋದನೆಗಳನ್ನ ನೀಡ್ತಾ ಇದೆ ಹೀಗಾಗಿ ಈ ಭಾಗದಲ್ಲಿ ನಡೀತಾ ಕ್ಯಾಬಿನೆಟ್ ಮೇಲೆ ಇಲ್ಲಿಯ ಪ್ರತಿನಿಧಿಗಳು ಸಾಕಷ್ಟು ನಿರೀಕ್ಷಣೆ ಇಟ್ಕೊಂಡಿದ್ದಾರೆ ಈ ಹಿಂದೆ ಒಂದು ಕೂಡ ಬಜೆಟ್ ನಲ್ಲಿ ಘೋಷಣೆ ಒಂದಷ್ಟು ಯೋಜನೆಗಳನ್ನ ನೀವು ಸಹಕಾರಗೊಳಿಸಿದ ಹೊರತು ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಬೇಡಿ ಅನ್ನುವಂತ ಒಂದಷ್ಟು ಮನವಿಯನ್ನ ಮಾಡಿದ್ರು ಆ ಅದಕ್ಕೆ ಈಗಾಗಲೇ ಈಗ ಸಿಎಂ ಸಿದ್ದರಾಮಯ್ಯ ಅವರು ಅನುಮೋದನೆ ಕೊಡ್ತಕ್ಕಂತ ಕೆಲಸಗಳನ್ನು ಮಾಡಿದ್ರಿಂದ ಈಗ ಹೊಸ ಯೋಜನೆಗಳನ್ನ ಘೋಷಣೆ ಮಾಡುವುದಕ್ಕೆ ಮತ್ತೆ ಇಲ್ಲಿ ಇರತಕ್ಕಂಥ ಕಾರ್ಯಗತವಾಗಿರ್ತಕ್ಕಂಥ ಯೋಜನೆಗಳ ಪರ್ಸನಲ್ಲಿ ಕ್ಯಾಬಿನೆಟ್ ಬಹಳ ಇದೆ ತಮ್ಮ ಎಲ್ಲ ಸದಸ್ಯರು ಕೂಡ ಇವತ್ತಿನ ಮೀಟಿಂಗ್ ನಲ್ಲಿ ಇರ್ತಾರ ಚಿಕ್ಕಬಳ್ಳಾಪುರ ಸೇರಿದಂತೆ ಆ ಭಾಗದ ಕ್ಷೇತ್ರಗಳಿಗೆ ಸುಮಾರು ನಾನೂರ ಐವತ್ತ ಏಳು ಕೋಟಿ ಬಿಡುಗಡೆ ಮಾಡುವಂತ ವಿಚಾರ ಇದೆಲ್ಲವೂ ಇವತ್ತು ಎಷ್ಟು ಪ್ರಸ್ತುತ ಇದೆ ಸದ್ಯ ಏನೇನ್ ವಿಚಾರ ಇದೆ ಈಗ ರಾಜಕೀಯ ಪಡಿಸಾಲೆಯಲ್ಲಿ ಈ ಮೀಟಿಂಗ್ ಬಗ್ಗೆ ಖಂಡಿತ ರಂಜಿತ್ ಪ್ರಸ್ತುತ ವಿದ್ಯಮಾನಗಳ ಜೊತೆಗೆ ಈ ಭಾಗದ ಸಮಗ್ರ ಚರ್ಚೆ ಕೂಡ ನಡೀತಾ ಇರ್ತಕ್ಕಂಥ ನೀವು ಗಮನಿಸಿರ್ಬಹುದು ರಿಪಬ್ಲಿಕ್ ಸ್ಟೋರಿ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇರ್ತಕ್ಕಂಥದ್ದು ಸರ್ಕಾರದ ಹಂತದಲ್ಲಿ ಅದರಲ್ಲೂ ಈ ಪರಿಶಿಷ್ಟ ಜಾತಿಯ ವರ್ಗದ ಒಂದು ಏನು ಒಳ ಮೀಸಲಾತಿ ವಿಚಾರವಾಗಿ ಸಮೀಕ್ಷೆ ನಡೀತಾ ಇತ್ತು ಆ ಸಮೀಕ್ಷೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಆರೋಪ ಕೇಳ ಬಂದ ಹಿನ್ನೆಲೆಯಲ್ಲಿ ಸರ್ಕಾರದ ಗಮನಕ್ಕೂ ಕೂಡ ಬಂದಿರತಕ್ಕಂಥದ್ದು ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಇದು ಕೂಡ ಔಪಚಾರಿಕವಾಗಿ ಚರ್ಚೆ ಆಗುತ್ತೆ ಮತ್ತು ಇದಕ್ಕೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೂಡ ಕ್ಯಾಬಿನೆಟ್ ಸಭೆಗೆ ಕೊಡ್ತಕ್ಕಂಥದ್ದು ಇದರ ಜೊತೆ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳಿರ್ಬೋದು ಭಿನ್ನ ಮತದ ಹೇಳಿಕೆಗಳಿರ್ಬೋದು ಇದುಲ್ಲವೂ ಕೂಡ ಕಡೆಯನ್ನು ಹಾಕುವಂತ ಕೆಲಸ ಸೂಚನೆ ಕೂಡ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ರೀತಿಯಲ್ಲಿ ನಿರ್ಣಯಗಳನ್ನ ತೆಗೆದುಕೊಳ್ಬಹುದು ಇವೆಲ್ಲವೂ ಕೂಡ ರಾಜಕೀಯದ ಜೊತೆ ಜೊತೆಗೆ ಈ ಭಾಗದ ಅಭಿವೃದ್ಧಿ ಎಲ್ಲವನ್ನೂ ಕೂಡ ಸಮಗ್ರವಾಗಿ ಈ ಕ್ಯಾಬಿನೆಟ್ ಸಭೆಯಲ್ಲಿ ಸುದೀರ್ಘವಾದಂತಹ ಚರ್ಚೆ ಆಗುವಂತ ಸಾಧ್ಯತೆಗಳಿದಾವೆಂಕ್ಮ್ಮೆಲ್ಲ ಮಾಹಿತಿಗಾಗಿ ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಬಸವರಾಜ್ ಇವತ್ತಿನ ಈ ಸಚಿವ ಸಂಪುಟ ಸಭೆ ಇದೆಯಲ್ಲ ಭಾರಿ ಕುತೂಹಲ ಕೆರಳಿಸ್ತಾ ಇದೆ ನಂದಿ ಬೆಟ್ಟದಲ್ಲಿ ಮಾಡ್ತಿರುವಂತ ಸಭೆ ಇವತ್ತಿನ ಸಭೆಯ ಅಜೆಂಡಾ ಏನು ಬಸವರಾಜ್ ರಂಜಿತ್ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಬಳಿಕ ಒಂದಷ್ಟು ಹೊಸ ಬದಲಾವಣೆಗಳನ್ನ ಮಾಡ್ಬೇಕನ್ನುವಂತ ದೇಜಲವಾರು ಕ್ಯಾಬಿನೆಟ್ ಮೀಟಿಂಗ್ ಗಳನ್ನ ಮಾಡ್ತಾ ಇದೆ ಹಿಂದೆ ಕಲಬುರಗಿ ವಿಭಾಗದ ಆ ಸಭೆಯನ್ನ ಕ್ಯಾಬಿನೆಟ್ ಸಭೆಯನ್ನ ಮಾಡಲಾಗಿತ್ತು ಆಮೇಲೆ ಮೈಸೂರು ವಿಭಾಗದ ಕ್ಯಾಬಿನೆಟ್ ಸಭೆಯನ್ನ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕೂಡ ಮಾಡಲಾಗಿತ್ತು ಈಗ ಬೆಂಗಳೂರು ವಲಯದ ಸಭೆಯನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಆ ಕೋಲಾರ ಚಿಕ್ಕಬಳ್ಳಾಪುರ ತುಮಕೂರು ಬೆಂಗಳೂರು ಗ್ರಾಮಾಂತರ ಆ ರಾಮನಗರ ಜಿಲ್ಲೆ ಎಲ್ಲಾ ಜಿಲ್ಲೆಗಳನ್ನ ಒಳಗೊಂಡಂತೆ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಇಲ್ಲೊಂದಿಷ್ಟು ನಿರ್ಧಾರಗಳಾಗುವಂಥದ್ದು ಇಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನ ಒಂದಷ್ಟು ಬಗೆಹರಿಸುವ ನಿಟ್ಟಿನಲ್ಲಿ ಕ್ಯಾಬಿನೆಟ್ ಅಲ್ಲಿ ಮಹತ್ವವಾದಂತಹ ತೀರ್ಮಾನಗಳು ಆಗ್ತಾ ಇದಾವೆ ಇನ್ನು ಇನ್ನೊಂದು ಗಮನಿಸತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಒಂದಷ್ಟು ಜಿಲ್ಲೆಗಳ ಹೆಸರನ್ನ ಬದಲಾವಣೆ ಮಾಡ್ತಕ್ಕಂಥದ್ದು ಆ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನ ಈಗಾಗಲೇ ಘೋಷಣೆ ಮಾಡಲಾಗಿರ್ತಕ್ಕಂಥದ್ದು ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಬೆಂಗಳೂರು ಆ ಉತ್ತರ ಜಿಲ್ಲೆ ಅನ್ನುವಂತ ಒಂದು ಮರುನಾಮಕರಣ ಮಾಡೋದಕ್ಕೆ ಸರ್ಕಾರ ಹೊರಟಿರ್ತಕ್ಕಂಥದ್ದು ಇದು ಬಹಳ ಪ್ರಮುಖವಾದಂತಹ ಘಟ್ಟ ಆಗುತ್ತೆ ಯಾಕಂದ್ರೆ ಈ ಭಾಗದ ಜನತೆಗೆ ಅದರ ಜೊತೆ ಜೊತೆಗೆ ಬಾಗೇಪಲ್ಲಿ ಹೆಸರನ್ನ ಬಾರ್ಕೆ ನಗರ ಅನ್ನುವಂತ ಹೆಸರನ್ನಾಗಿ ಮಾಡತಕ್ಕಂಥದ್ದು ತೆಲುಗು ಪದವನ್ನ ತೆಗೆದು ಕನ್ನಡದ ಪದವನ್ನ ಸೇರ್ತಕ್ಕಂಥದ್ದು ಇನ್ನು ಉಳಿದಂತೆ ಆ ವಸ್ತಿ ಇಲಾಖೆ ವತಿಯಿಂದ ವಸ್ತಿ ಶಾಲೆಗಳನ್ನ ನಿರ್ಮಾಣ ಮಾಡೋಕೆ ಕಾರ್ಮಿಕ ಇಲಾಖೆ ಈಗ ಮುಂದಾಗಿರ್ತಕ್ಕಂಥದ್ದು ಮೂವತ್ತೊಂದು ಜಿಲ್ಲೆಗಳಲ್ಲಿ ಸಾವಿರದ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ದೊಡ್ಡ ಮಟ್ಟದ ಇದೊಂದು ಯೋಜನೆ ಆಗಿರ್ತಕ್ಕಂಥದ್ದು ಇದಕ್ಕೆ ಇವತ್ತು ಕ್ಯಾಬಿನೆಟ್ ಅನುಮೋದನೆ ನೀಡುವಂತ ಸಾಧ್ಯತೆಗಳಿದಾವೆ ಇನ್ನು ಂತೆ ತುಮಕೂರು ಚಿಕ್ಕಬಳ್ಳಾಪುರ ಕೋಲಾರ ಭಾಗದ ಕೆಲವೊಂದಿಷ್ಟು ನೀರು ತುಂಬಿಸತಕ್ಕಂಥ ಯೋಜನೆಗಳು ಕೂಡ ಕ್ಯಾಬಿನೆಟ್ ಅನುಮೋದನೆಗಳನ್ನ ನೀಡ್ತಾ ಇದೆ ಹೀಗಾಗಿ ಈ ಭಾಗದಲ್ಲಿ ನಡಿತಾ ಕ್ಯಾಬಿನೆಟ್ ಮೇಲೆ ಇಲ್ಲಿಯ ಜನಪ್ರತಿನಿಧಿಗಳು ಸಾಕಷ್ಟು ನಿರೀಕ್ಷಣೆ ಇಟ್ಕೊಂಡಿದ್ದಾರೆ ಈ ಹಿಂದೆ ಒಂದು ಕೂಡ ಬಜೆಟ್ ನಲ್ಲಿ ಘೋಷಣೆ ಮಾಡಿದಂತಹ ಒಂದಷ್ಟು ಯೋಜನೆಗಳನ್ನ ನೀವು ಸಹಕಾರಗೊಳಿಸಿದ ಹೊರತು ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಬೇಡಿ ಅನ್ನುವಂತ ಒಂದಷ್ಟು ಮನವಿಯನ್ನ ಮಾಡಿದ್ರು ಆ ಅದಕ್ಕೆ ಈಗಾಗಲೇ ಈಗ ಸಿಎಂ ಸಿದ್ದರಾಮಯ್ಯ ಅವರು ಅನುಮೋದನೆ ಕೊಡ್ತಕ್ಕಂತ ಕೆಲಸಗಳನ್ನು ಮಾಡಿದ್ರಿಂದ ಈಗ ಹೊಸ ಯೋಜನೆಗಳನ್ನ ಘೋಷಣೆ ಮಾಡುವುದಕ್ಕೆ ಮತ್ತೆ ಇಲ್ಲಿ ಇರತಕ್ಕಂಥ ಕಾರ್ಯಗತವಾಗಿರ್ತಕ್ಕಂಥ ಯೋಜನೆಗಳು ಪರ್ಶನಲ್ಲಿ ಮಾಡಿಕೊಂಡು ದೃಷ್ಟಿಯಿಂದ ಈ ಒಂದು ಕ್ಯಾಬಿನೆಟ್ ಬಹಳ ಮಹತ್ವವನ್ನು ಪಡೆದುಕೊಳ್ತಾ ಇದೆ ರಂಜಿತ್ ಇವತ್ತೆಲ್ಲರೂ ತಮ್ಮ ಕ್ಯಾಬಿನೆಟ್ ಎಲ್ಲ ಸದಸ್ಯರು ಕೂಡ ಇವತ್ತಿನ ಮೀಟಿಂಗ್ ನಲ್ಲಿ ಇರ್ತಾರಾ ಅದ್ರ ಜೊತೆಗೆ ಚಿಕ್ಕಬಳ್ಳಾಪುರ ಸೇರಿದಂತೆ ಆ ಭಾಗದ ಕ್ಷೇತ್ರಗಳಿಗೆ ಸುಮಾರು ನಾನೂರ ಐವತ್ತ ಏಳು ಕೋಟಿ ಬಿಡುಗಡೆ ಮಾಡುವಂತ ವಿಚಾರ ಇದೆಲ್ಲವೂ ಇವತ್ತು ಎಷ್ಟು ಪ್ರಸ್ತುತ ಇದೆ ಸದ್ಯ ಏನೇನ್ ವಿಚಾರ ಇದೆ ಈಗ ರಾಜಕೀಯ ಪಡಸಾಲೆಯಲ್ಲಿ ಈ ಮೀಟಿಂಗ್ ಬಗ್ಗೆ ಆ ಖಂಡಿತ ರಂಜಿತ್ ಪ್ರಸ್ತುತ ವಿದ್ಯಮಾನಗಳ ಜೊತೆಗೆ ಈ ಭಾಗದ ಸಮಗ್ರ ಚರ್ಚೆ ಕೂಡ ನಡೀತಾ ಇರ್ತಕ್ಕಂಥ ನೀವು ಗಮನಿಸಿರ್ಬಹುದು ರಿಪಬ್ಲಿಕ್ ಸ್ಟೋರಿ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇರ್ತಕ್ಕಂಥದ್ದು ಸರ್ಕಾರದ ಹಂತದಲ್ಲಿ ಅದರಲ್ಲೂ ಈ ಪರಿಶಿಷ್ಟ ಜಾತಿಯ ವರ್ಗದ ಒಂದು ಏನು ಒಳ ಮೀಸಲಾತಿ ವಿಚಾರವಾಗಿ ಸಮೀಕ್ಷೆ ನಡೀತಾ ಇತ್ತು ಆ ಸಮೀಕ್ಷೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಆರೋಪ ಕೇಳಿಕೊಂಡು ಬಂದ ನೆಲೆಯಲ್ಲಿ ಸರ್ಕಾರದ ಗಮನಕ್ಕೂ ಕೂಡ ಬಂದಿರತಕ್ಕಂಥದ್ದು ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಇದು ಕೂಡ ಔಪಚಾರಿಕವಾಗಿ ಚರ್ಚೆ ಆಗುತ್ತೆ ಮತ್ತು ಇದಕ್ಕೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೂಡ ಕ್ಯಾಬಿನೆಟ್ ಸಭೆ ಜೊತೆ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಎದ್ದಿರತಕ್ಕಂಥ ಭಿನ್ನಾಭಿಪ್ರಾಯಗಳಿರ್ಬೋದು ಭಿನ್ನ ಮತದ ಹೇಳಿಕೆಗಳಿರ್ಬೋದು ಇದಕ್ಕೆಲ್ಲವೂ ಕೂಡ ಕಡೆಯನ್ನು ಹಾಕುವಂತ ಕೆಲವು ಸೂಚನೆ ಸೂಚನೆಯನ್ನು ಕೂಡ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ರೀತಿಯಲ್ಲಿ ನಿರ್ಣಯಗಳನ್ನ ತೆಗೆದುಕೊಳ್ಬಹುದು ಇವೆಲ್ಲವೂ ಕೂಡ ರಾಜಕೀಯದ ಜೊತೆ ಜೊತೆಗೆ ಈ ಭಾಗದ ಅಭಿವೃದ್ಧಿ ಎಲ್ಲವನ್ನೂ ಕೂಡ ಸಮಗ್ರವಾಗಿ ಈ ಕ್ಯಾಬಿನೆಟ್ ಸಭೆಯಲ್ಲಿ ಸುದೀರ್ಘವಾದಂತಹ ಚರ್ಚೆ ಆಗುವಂತ ಸಾಧ್ಯತೆಗಳಿದಾವೆ ಮಾಹಿತಿಗಾಗಿ ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಬಸವರಾಜ್ ಇವತ್ತಿನ ಈ ಸಚಿವ ಸಂಪುಟ ಸಭೆ ಇದೆಯಲ್ಲ ಭಾರಿ ಕುತೂಹಲ ಕೆರಳಿಸ್ತಾ ಇದೆ ನಂದಿ ಬೆಟ್ಟದಲ್ಲಿ ಮಾಡ್ತಿರುವಂತಹ ಸಭೆ ಇವತ್ತಿನ ಸಭೆಯ ಅಜೆಂಡಾ ಏನು ಬಸವರಾಜ್ ಆ ರಂಜಿತ್ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಬಳಿಕ ಒಂದಷ್ಟು ಹೊಸ ಬದಲಾವಣೆಗಳನ್ನ ಮಾಡ್ಬೇಕನ್ನುವಂತ ದೇಹೋದ್ದೇಶದಿಂದ ವಲಯವಾರು ಕ್ಯಾಬಿನೆಟ್ ಮೀಟಿಂಗ್ಗಳನ್ನ ಮಾಡ್ತಾ ಇದೆ ಹಿಂದೆ ಕಲಬುರಗಿ ವಿಭಾಗದ ಸಭೆಯನ್ನ ಕ್ಯಾಬಿನೆಟ್ ಸಭೆಯನ್ನು ಮಾಡಲಾಗಿತ್ತು ಆಮೇಲೆ ಮೈಸೂರು ವಿಭಾಗದ ಕ್ಯಾಬಿನೆಟ್ ಸಭೆಯನ್ನ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕೂಡ ಮಾಡಲಾಗಿತ್ತು ಈಗ ಬೆಂಗಳೂರು ವಲಯದ ಸಭೆಯನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಂದಿ ಬೆಟ್ಟದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಆ ಕೋಲಾರ ಚಿಕ್ಕಬಳ್ಳಾಪುರ ತುಮಕೂರು ಬೆಂಗಳೂರು ಗ್ರಾಮಾಂತರ ಆ ರಾಮನಗರ ಜಿಲ್ಲೆ ಎಲ್ಲಾ ಜಿಲ್ಲೆಗಳನ್ನ ಒಳಗೊಂಡಂತೆ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಇಲ್ಲೊಂದಿಷ್ಟು ನಿರ್ಧಾರಗಳಾಗುವಂತದ್ದು ಇರ್ತಕ್ಕಂತಹ ಸಮಸ್ಯೆಗಳನ್ನ ಒಂದಷ್ಟು ಬಗೆಹರಿಸುವ ನಿಟ್ಟಿನಲ್ಲಿ ಕ್ಯಾಬಿನೆಟ್ ಅಲ್ಲಿ ಮಹತ್ವವಾದಂತಹ ತೀರ್ಮಾನಗಳು ಆಗ್ತಾ ಇದಾವೆ ಇನ್ನು ಇನ್ನೊಂದು ಗಮನಿಸತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಒಂದಷ್ಟು ಜಿಲ್ಲೆಗಳ ಹೆಸರನ್ನ ಬದಲಾವಣೆ ಮಾಡ್ತಕ್ಕಂಥದ್ದು ಆ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನ ಈಗಾಗಲೇ ಘೋಷಣೆ ಮಾಡಲಾಗಿರ್ತಕ್ಕಂಥದ್ದು ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಬೆಂಗಳೂರು ಆ ಉತ್ತರ ಜಿಲ್ಲೆ ಅನ್ನುವಂತ ಒಂದು ಮರುನಾಮಕರಣ ಮಾಡೋದಕ್ಕೆ ಸರ್ಕಾರ ಹೊರಟಿರ್ತಕ್ಕಂಥದ್ದು ಇದು ಬಹಳ ಪ್ರಮುಖವಾದಂತಹ ಘಟ್ಟ ಆಗುತ್ತೆ ಯಾಕಂದ್ರೆ ಈ ಭಾಗದ ಜನತೆಗೆ ಅದರ ಜೊತೆ ಜೊತೆಗೆ ಬಾಗೇಪಲ್ಲಿ ಹೆಸರನ್ನ ಬಾಕೆ ನಗರ ಅನ್ನುವಂತ ಹೆಸರನ್ನಾಗಿ ಮಾಡತಕ್ಕಂಥದ್ದು ತೆಲುಗು ಪದವನ್ನ ತೆಗೆದು ಕನ್ನಡದ ಪದವನ್ನ ಸೇರ್ತಕ್ಕಂಥದ್ದು ಇನ್ನು ನೋಡಿದಂತೆ ಆ ವಸ್ತಿ ಇಲಾಖೆ ವತಿಯಿಂದ ವಸ್ತಿ ಶಾಲೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಕಾರ್ಮಿಕ ಇಲಾಖೆ ಈಗ ಮುಂದಾಗಿರ್ತಕ್ಕಂಥದ್ದು ಮೂವತ್ತೊಂದು ಜಿಲ್ಲೆಗಳಲ್ಲಿ ಸಾವಿರದ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ದೊಡ್ಡ ಮಟ್ಟದ ಇದೊಂದು ಯೋಜನೆ ಆಗಿರ್ತಕ್ಕಂಥದ್ದು ಇದಕ್ಕೆ ಇವತ್ತು ಕ್ಯಾಬಿನೆಟ್ ಅನುಮೋದನೆ ನೀಡುವಂತ ಸಾಧ್ಯತೆಗಳಿದಾವೆ ಇನ್ನು ಂತೆ ತುಮಕೂರು ಚಿಕ್ಕಬಳ್ಳಾಪುರ ಕೋಲಾರ ಭಾಗದ ಕೆಲವೊಂದಷ್ಟು ನೀರು ತುಂಬಿಸಿ ಯೋಜನೆಗಳು ಕೂಡ ಕ್ಯಾಬಿನೆಟ್ ಅನುಮೋದನೆಗಳನ್ನ ನೀಡ್ತಾ ಇದೆ ಹೀಗಾಗಿ ಈ ಭಾಗದಲ್ಲಿ ನಡೀತಾ ಇರತಕ್ಕಂಥ ಕ್ಯಾಬಿನೆಟ್ ಮೇಲೆ ಇಲ್ಲಿಯ ಜನಪ್ರತಿನಿಧಿಗಳು ಸಾಕಷ್ಟು ನಿರೀಕ್ಷಣೆ ಇಟ್ಕೊಂಡಿದ್ದಾರೆ ಈ ಹಿಂದೆ ಕೂಡ ಆ ಬಜೆಟ್ ನಲ್ಲಿ ಘೋಷಣೆ ಮಾಡಿದಂತಹ ಒಂದಷ್ಟು ಯೋಜನೆಗಳನ್ನ ನೀವು ಆಕಾರಗೊಳಿಸಿದ ಹೊರತು ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಬೇಡಿ ಅನ್ನುವಂತ ಒಂದಷ್ಟು ಮನವಿಯನ್ನ ಮಾಡಿದ್ರು ಆ ಅದಕ್ಕೆ ಈಗಾಗಲೇ ಈಗ ಸಿಎಂ ಸಿದ್ದರಾಮಯ್ಯ ಅವರು ಅನುಮೋದನೆ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಿದ್ರಿಂದ ಈಗ ಹೊಸ ಯೋಜನೆಗಳನ್ನ ಘೋಷಣೆ ಮಾಡುವುದಕ್ಕೆ ಮತ್ತೆ ಇಲ್ಲಿ ಇರತಕ್ಕಂಥ ಕಾರ್ಯಗತವಾಗಿರ್ತಕ್ಕಂಥ ಯೋಜನೆಗಳ ಪರ್ಶನಲ್ಲಿ ಮಾಡಿಕೊಂಡು ದೃಷ್ಟಿಯಿಂದ ಈ ಒಂದು ಕ್ಯಾಬಿನೆಟ್ ಬಹಳ ಮಹತ್ವವನ್ನು ಪಡ್ಕೊಳ್ತಾ ಇದೆ ರಂಜಿತ್ ಇವತ್ತೆಲ್ಲರೂ ತಮ್ಮ ಕ್ಯಾಬಿನೆಟ್ನ ಎಲ್ಲ ಸದಸ್ಯರು ಕೂಡ ಇವತ್ತಿನ ಮೀಟಿಂಗ್ನಲ್ಲಿ ಇರ್ತಾರಾ ಅದ್ರ ಜೊತೆಗೆ ಚಿಕ್ಕಬಳ್ಳಾಪುರ ಸೇರಿದಂತೆ ಆ ಭಾಗದ ಕ್ಷೇತ್ರಗಳಿಗೆ ಸುಮಾರು ನಾನ್ನೂರ ಕೋಟಿ ಬಿಡುಗಡೆ ಮಾಡುವಂಥ ವಿಚಾರ ಇದೆಲ್ಲವೂ ಇವತ್ತು ಎಷ್ಟು ಪ್ರಸ್ತುತ ಇದೆ ಸದ್ಯ ಏನೇನು ವಿಚಾರ ಇದೆ ಈಗ ರಾಜಕೀಯ ಪಡಸಾಲೆಯಲ್ಲಿ ಈ ಮೀಟಿಂಗ್ ಬಗ್ಗೆ ಆ ಖಂಡಿತ ರಂಜಿತ್ ಪ್ರಸ್ತುತ ವಿದ್ಯಮಾನಗಳ ಜೊತೆಗೆ ಈ ಭಾಗದ ಸಮಗ್ರ ಚರ್ಚೆ ಕೂಡ ನಡೀತಾ ಇರ್ತಕ್ಕಂಥ ನೀವು ಗಮನಿಸಿರ್ಬಹುದು ರಿಪಬ್ಲಿಕ್ ಸ್ಟೋರಿ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇರ್ತಕ್ಕಂಥದ್ದು ಸರ್ಕಾರದ ಹಂತದಲ್ಲಿ ಅದರಲ್ಲೂ ಈ ಪರಿಶಿಷ್ಟ ಜಾತಿಯ ವರ್ಗದ ಒಂದು ಏನು ಒಳ ಮೀಸಲಾತಿ ವಿಚಾರವಾಗಿ ಸಮೀಕ್ಷೆ ನಡೀತಾ ಇತ್ತು ಆ ಸಮೀಕ್ಷೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಆರೋಪ ಕೇಳಿಕೊಂಡು ಬಂದಿರೋ ನೆಲೆಯಲ್ಲಿ ಸರ್ಕಾರದ ಗಮನಕ್ಕೂ ಕೂಡ ಬಂದಿರತಕ್ಕಂಥದ್ದು ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಇದು ಕೂಡ ಔಪಚಾರಿಕವಾಗಿ ಚರ್ಚೆ ಆಗುತ್ತೆ ಮತ್ತು ಇದಕ್ಕೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೂಡ ಕ್ಯಾಬಿನೆಟ್ ಜೊತೆ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಎದಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳಿರ್ಬಹುದು ಭಿನ್ನ ಮತದ ಹೇಳಿಕೆಗಳಿರ್ಬೋದು ಇದಕ್ಕೆಲ್ಲಕ್ಕೂ ಕೂಡ ಕಡೆಯನ್ನು ಹಾಕುವಂತ ಕೆಲವು ಸೂಚನೆ ಸೂಚನೆಯನ್ನು ಕೂಡ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ರೀತಿಯಲ್ಲಿ ನಿರ್ಣಯಗಳನ್ನ ತೆಗೆದುಕೊಳ್ಬಹುದು ಇವೆಲ್ಲವೂ ಕೂಡ ರಾಜಕೀಯದ ಜೊತೆ ಜೊತೆಗೆ ಈ ಭಾಗದ ಅಭಿವೃದ್ಧಿ ಎಲ್ಲವನ್ನೂ ಕೂಡ ಸಮಗ್ರವಾಗಿ ಈ ಕ್ಯಾಬಿನೆಟ್ ಸಭೆಯಲ್ಲಿ ಸುದೀರ್ಘವಾದಂತ ಚರ್ಚೆ ಆಗುವಂತ ಸಾಧ್ಯತೆಗಳಿದಾವೆ